Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ರೆಡ್ಡಿ ನಡ್ಕ. ಜಾತಿ ಗಣತಿ ಮಾಡ್ತಿರೋದು ಮೇಲ್ಜಾತಿಗಳನ್ನ ತುಳಿಯೋದಕ್ಕೆ ಅಂತ ಕೆಲವು ಮಹಾನುಭಾವರು, ಪ್ರಖಂಡ ಪಂಡಿತ ಪುರುಷೋತ್ತಮರು ಆರೋಪ ಮಾಡ್ತಾ ಇದ್ದಾರೆ. ಈ ಆರೋಪದಲ್ಲಿ ಎರಡು ಸುಳ್ಳುಗಳಿದೆ. ಒಂದು ಜಾತಿ ಗಣತಿ ಎಂಬ ಸುಳ್ಳು, ಹಾಗೆ ಮೇಲ್ಜಾತಿಗಳನ್ನ ತುಳಿಯೋದಕ್ಕೆ ಸಮೀಕ್ಷೆ ಮಾಡಲಾಗ್ತಿದೆ ಅನ್ನೋದು ಕೂಡ ಮತ್ತೊಂದು ಸುಳ್ಳು. ಕರ್ನಾಟಕದಲ್ಲಿ ನಡೀತಾ ಇರೋದು ಜಾತಿ ಗಣತಿ ಅಲ್ಲ, ಅದು ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ. ಅದು ಯಾರನ್ನೂ ತುಳಿಯೋದಕ್ಕೆ ಮಾಡ್ತಿರೋ ಸಮೀಕ್ಷೆ ಅಲ್ಲ, ಅದು ಎಲ್ಲರನ್ನ ಕೈ ಹಿಡಿದು ಮೇಲಕ್ಕೆತ್ತಲು ಬೇಕಾಗಿ ಮಾಡ್ತಿರುವ ಸಮೀಕ್ಷೆ. ಹಾಗಾಗಿ ಮುಂದುವರಿದ ಜಾತಿಗೆ ಸೇರಿದ ನಾಯಕರು ಮಾಡ್ತಿರುವ ಆರೋಪದಲ್ಲಿ ಸತ್ಯ ಏನೂ ಇಲ್ಲ. ಹಿಂದುಳಿದ ಆಯೋಗ ಮಾಡ್ತಾ ಇರುವ ಈ ಸಮೀಕ್ಷೆ ಯಾರನ್ನಾದ್ರೂ ಹೇಗೆ ತುಳಿಯುತ್ತೆ ಅಂತ ನಮ್ಗಂತೂ ಗೊತ್ತಿಲ್ಲ. ಸಮೀಕ್ಷೆ ಮಾಡಲು ಹೋದವರೇನು ಯಾರನ್ನು ಜಾತಿ ಕೇಳಿ ತುಳಿಯೋದಿಲ್ಲ. ಮೇಲ್ಜಾತಿಯವರಾಗಿದ್ರೆ ಅಂಥವ್ರನ್ನ ತುಳಿದು ಬರಲ್ಲ. ಅಸಲಿಗೆ ಇಲ್ಲಿ ಜಾತಿ ಕೇಳಿ ತುಳಿಯುವವರು ಬೇರೆನೇ ಇದ್ದಾರೆ. ಅವರು ಯಾರು ಅನ್ನೋದು ನಿಮಗೆಲ್ಲ ಗೊತ್ತಿದೆ. ಅವರು ಮನೆಯೊಳಗೆ ಬಂದವರನ್ನ ಜಾತಿ ಕೇಳಿ ತುಳಿದಿದ್ದಾರೆ, ಅಂಗಳಕ್ಕೆ ಬಂದವರನ್ನ ಜಾತಿ ಕೇಳಿ ತುಳಿದಿದ್ದಾರೆ, ಧಾರ್ಮಿಕ ಕೇಂದ್ರಗಳಿಗೆ ಬಂದವರನ್ನ ಜಾತಿ ಕೇಳಿ ತುಳಿದಿದ್ದಾರೆ, ನೀರು ಕೇಳಿದವರನ್ನ, ಶಾಲೆಗೆ ಹೋದವರನ್ನ, ಸಾರ್ವಜನಿಕ ಸ್ಥಳಗಳಿಗೆ ಬಂದವರನ್ನ ಜಾತಿ ಕೇಳಿ ತುಳಿದಿರುವ ಬೇಕಾದಷ್ಟು ಉದಾಹರಣೆಗಳು ಈ ನಾಡಿನಲ್ಲಿದೆ. ಹಾಗಾಗಿ ಇಲ್ಲಿ ಯಾವ ಜಾತಿಯವರು ತುಳಿತಾ ಇದ್ದಾರೆ ಮತ್ತು ಯಾವ ಜಾತಿಯವರು ತುಳಿತಕ್ಕೆ ಒಳಗಾಗ್ತಾ ಇದ್ದಾರೆ ಅನ್ನೋದು ಎಲ್ರಿಗೂ ಗೊತ್ತಿರುವ ವಿಚಾರ. ಅದು ತೆರೆದ ಪುಸ್ತಕದಂತೆ ನಮ್ಮ ಕಣ್ಣ ಮುಂದಿದೆ. ಅಷ್ಟಕ್ಕೂ ಇಲ್ಲಿ ಮೇಲ್ಜಾತಿಗಳನ್ನ ತುಳಿಯೋದಕ್ಕೆ ಸಾಧ್ಯ ಇದೆಯೇನ್ರಿ? ತುಳಿಯೋದು ಬಿಡಿ, ಅವರನ್ನ ಮುಟ್ಟೋಕೆ ಆಗತ್ತಾ? ಅವರ ಹತ್ತಿರ ಸುಳಿಯೋದಕ್ಕೆ ಆಗತ್ತಾ? ಈ ನಾಡಿನಲ್ಲಿ ರಾಜಕೀಯ ಅಧಿಕಾರ ಯಾರ ಕೈಯಲ್ಲಿದೆ? ಮೇಲ್ಜಾತಿಗಳ ಹಿಡಿತದಲ್ಲಿದೆ. ಇಲ್ಲಿ ಸಾಮಾಜಿಕ ಸ್ಥಾನಮಾನಗಳನ್ನ ಹೊಂದಿದವರು ಯಾರು? ಅದೇ ಮೇಲ್ಜಾತಿಗಳು. ಇಲ್ಲಿ ಶೈಕ್ಷಣಿಕ ಪಾರುಪತ್ಯ ಯಾರ ಬಳಿ ಇದೆ? ಅದೇ ಮುಂದುವರಿದ ಜಾತಿಗಳ ಕೈಯಲ್ಲಿ. ಇಲ್ಲಿ ಆರ್ಥಿಕವಾಗಿ ಬಲಾಢ್ಯರು ಯಾರು? ಅದೇ ಮೇಲ್ಜಾತಿಗೆ ಸೇರಿದವರು. ಹೀಗಿರುವಾಗ ಒಂದು ಸಮೀಕ್ಷೆ ಈ ಮೇಲ್ಜಾತಿಗಳನ್ನ ಹೇಗೆ ತುಳಿಯೋಕೆ ಸಾಧ್ಯ ಹೇಳಿ? ಯಾವ ಸಮೀಕ್ಷೆಯಿಂದಲೂ ಮೇಲ್ಜಾತಿಗಳನ್ನ ತುಳಿಯೋದಕ್ಕೆ ಆಗೋದಿಲ್ಲ. ಸತ್ಯ ಏನಂದ್ರೆ, ಈ ನಾಡಿನಲ್ಲಿ ಮೇಲ್ಜಾತಿಗಳು ಸೇರ್ಕೊಂಡು ಕೆಳವರ್ಗದವರನ್ನ ತುಳಿದಿಟ್ಟಿದ್ದಾರೆ. ನೂರಾರು ವರ್ಷಗಳಿಂದ ಮೇಲ್ವರ್ಗದವರು ಕೆಳವರ್ಗದ ಜನರನ್ನ ತುಳಿಯುತ್ತಲೇ ಬಂದಿದ್ದಾರೆ. ಸಾಮಾಜಿಕವಾಗಿಯೂ ತುಳಿತಾ ಇದ್ದಾರೆ, ಶೈಕ್ಷಣಿಕವಾಗಿಯೂ ತುಳಿದಿದ್ದಾರೆ, ಆರ್ಥಿಕವಾಗಿಯೂ ತುಳಿದಿದ್ದಾರೆ, ರಾಜಕೀಯವಾಗಿಯೂ ತುಳಿದಿಟ್ಟಿದ್ದಾರೆ. ಹಾಗೆ ತುಳಿಯಲ್ಪಟ್ಟಿರುವ ಕೆಳವರ್ಗದ ಜನರ ಸ್ಥಿತಿಗತಿ ಹೇಗಿದೆ ಅನ್ನೋದು ಗೊತ್ತಾಗ್ಬೇಕಲ್ವಾ? ಅವರ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸ್ಥಿತಿಗತಿ ಹೇಗಿದೆ ಅನ್ನೋದು ತಿಳಿಬೇಕಲ್ಲ.
ಅದಕ್ಕಾಗಿ ಈ ಸಮೀಕ್ಷೆ ನಡೆಯಲೇಬೇಕು. ಹಾಗೆ ಕೆಳವರ್ಗವನ್ನ ತುಳಿತಾ ಇರುವ ಮೇಲ್ಜಾತಿಯವರಿದ್ದಾರಲ್ಲ, ಅವರ ಸ್ಟೇಟಸ್ ಹೇಗಿದೆ ಅನ್ನೋದು ಗೊತ್ತಾಗ್ಬೇಕಲ್ಲ, ಅದಕ್ಕೂ ಈ ಸಮೀಕ್ಷೆಯಲ್ಲಿ ಉತ್ತರ ಸಿಗತ್ತೆ. ಅಂಕಿಅಂಶಗಳ ಸಮೇತ ಮಾಹಿತಿ ಸಿಗತ್ತೆ. ಮೇಲ್ವರ್ಗ ಮತ್ತು ಕೆಳವರ್ಗದ ಸ್ಥಿತಿಗತಿ ಹೇಗಿದೆ ಅನ್ನೋದು ಗೊತ್ತಾಗ್ಬೇಕಾದ್ರೆ ಈ ಸಮೀಕ್ಷೆಯ ಅಗತ್ಯ ಇದೆ. ಈ ಸಮೀಕ್ಷೆ ನಡೆದ್ರೆ ವಾಸ್ತವ ಸ್ಥಿತಿಗತಿಗಳು ಬೆಳಕಿಗೆ ಬರುತ್ತೆ, ಈ ವಾಸ್ತವಾಂಶ ಬಯಲಾಗುತ್ತೆ ಎಂಬ ಭಯದಲ್ಲಿ ಈ ಮುಂದುವರಿದ ಜಾತಿಗಳು ಈಗ ಚಟಪಡಿಸ್ತಾ ಇರೋದು. ಹಾಗಾಗಿ ಅವರು ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗವು ನಡೆಸ್ತಾ ಇರುವ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆಯನ್ನ ವಿರೋಧ ಮಾಡ್ತಾ ಇರೋದು. ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಎಂಬ ಪದವನ್ನ ವಿರೋಧ ಮಾಡೋದಕ್ಕೆ ಆಗೋದಿಲ್ಲ ಅಲ್ವಾ? ಅದಕ್ಕಾಗಿ ಅವರು ಜಾತಿ ಪದವನ್ನ ಈ ಸಮೀಕ್ಷೆಗೆ ಅಂಟಿಸ್ಬಿಟ್ಟಿದ್ದಾರೆ. ಬಾಯಿ ತೆರೆದ್ರೆ ಜಾತಿ ಗಣತಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇದು ಜಾತಿ ಗಣತಿ ಅಲ್ಲ, ಇದು ಎಲ್ಲಾ ಧರ್ಮಗಳ, ಎಲ್ಲಾ ಜಾತಿಗಳ, ಎಲ್ಲಾ ಭಾಷಿಕರ, ಎಲ್ಲಾ ವರ್ಗಗಳ ಜನರ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ. ಈ ಸಮೀಕ್ಷೆ ನಡೆದ್ರೆ ಈ ನಾಡಿನಲ್ಲಿ ಯಾವ ಜಾತಿಯ ಎಷ್ಟು ಜನರಿದ್ದಾರೆ ಮತ್ತು ಅವರ ಪಾಲು ಅವರಿಗೆ ಸಿಕ್ಕಿದೆಯಾ ಅಥವಾ ಅವರು ಕಡೆಗಣನೆಗೆ ಒಳಗಾಗಿದ್ದಾರಾ ಅನ್ನೋದು ಗೊತ್ತಾಗತ್ತೆ. ಅದು ಗೊತ್ತಾಗಬಾರ್ದು ಅಂತ ಕೆಲವರು ಈಗ ಕಿರುಚಾಡ್ತಾ ಇದ್ದಾರೆ. ಯಾರು ಕಿರುಚಾಡ್ತಾ ಇದ್ದಾರೆ ಅಂದ್ರೆ ಅವರೇ ಇಲ್ಲಿ ಕೆಳವರ್ಗದವರನ್ನ ತುಳಿದಿಟ್ಟಿರೋದು, ಸೋ ಕಾಲ್ಡ್ ಮೇಲ್ವರ್ಗದವರು. ನಮ್ಮ ರಾಜ್ಯದಲ್ಲಿರುವ ಜಾತಿ ವ್ಯಸನಿಗಳಿಗೆ ಹಿಂದುಳಿದ ಆಯೋಗದ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆಯನ್ನ ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ ಅನ್ನೋದು ಅವರ ನಡೆ ನುಡಿಯಲ್ಲೇ ವ್ಯಕ್ತವಾಗ್ತಾ ಇದೆ. ಸಮೀಕ್ಷೆ ಆರಂಭವಾಗಿ ಮುಕ್ಕಾಲು ಪರ್ಸೆಂಟ್ ಸಮೀಕ್ಷೆ ಮುಗಿದ ಬಳಿಕ ಅವರ ವಿರೋಧ ಕಡಿಮೆ ಆಗ್ತಾ ಇಲ್ಲ. ಆ ಪಕ್ಷ ಈ ಪಕ್ಷ ಅಂತ ಅಲ್ಲ, ಎಲ್ಲಾ ಪಕ್ಷದಲ್ಲಿರೋರ ಹಣೆ ಬರ ಇದೇ ಆಗಿದೆ. BJP ಯವರು ಬಹಿರಂಗವಾಗಿ ವಿರೋಧ ಮಾಡ್ತಾ ಇದ್ದರೆ Congress ನಲ್ಲಿರುವ ಮುಂದುವರಿದಿರೋ ಜಾತಿಯವರಿಗೂ ಈ ಸಮೀಕ್ಷೆಯ ಮೇಲೆ ಸಮಾಧಾನ ಇಲ್ಲ. ಅದು ಈ ರಾಜ್ಯದ ಉಪಮುಖ್ಯಮಂತ್ರಿಗಳ ಮಾತಿನಲ್ಲೇ ವ್ಯಕ್ತವಾಗ್ತಾ ಇದೆ. ಅವರು ಸಮೀಕ್ಷೆಯನ್ನ ತಣ್ಣಗೆ ಅಣಕ ಮಾಡ್ತಾರೆ ಅಂದ್ರೆ ಅವರಿಗೆ ಸಮೀಕ್ಷೆ ರುಚಿಸ್ತಾ ಇಲ್ಲ ಅಂತಾನೆ ಅರ್ಥ. ಒಂದ್ ಕಡೆ ಸಮೀಕ್ಷೆಯನ್ನ ಸಮರ್ಥಿಸುವವರು ಅವರೇ, ತಣ್ಣಗೆ ಅಣಕ ಮಾಡೋದು ಕೂಡ ಅವರೇ. ಆ ಮೂಲಕ ಸಮೀಕ್ಷೆಯ ವಿರೋಧಿಗಳಿಗೆ ಅಸ್ತ್ರ ಕೊಡ್ತಿರೋದು ಕೂಡ ಅವರೇ. ದೊಡ್ಡ ದೊಡ್ಡ ಆಸೆ ಆಕಾಂಕ್ಷೆ ಇಟ್ಕೊಂಡಿರುವ ಮುಂದುವರಿದ ಜಾತಿಯ ನಾಯಕರೊಬ್ಬರು ಹೀಗೆ ಸಣ್ಣತನ ತೋರಿಸಿದ್ರೆ ಅದು ಅವರಿಗೆ ರಾಜಕೀಯ ಮುಳುವಾಗ್ಬೋದು. ನೀವು ನಿಮ್ಮ ಮೇಲ್ವರ್ಗವನ್ನೇ ಪುಸಲಾಯಿಸೋಕೆ ನೋಡಿದ್ರೆ ಇಲ್ಲಿ ಎಂಬತ್ತು ಪರ್ಸೆಂಟ್ ಕೆಳವರ್ಗದ ಜನರಿದ್ದಾರೆ ಅನ್ನೋದು ನಿಮ್ಗೆ ಗೊತ್ತಿರಲಿ. ಇಲ್ಲಿ ವೋಟ್ ಹಾಕೋದು ಕೇವಲ ಎರಡು ಜಾತಿಯವರಲ್ಲ. ನಿಮ್ಮ Congress ಪಕ್ಷದ ಶಕ್ತಿ ಅಂದ್ರೆ ಅದು ಅಹಿಂದ ವರ್ಗ. ಆ ಅಹಿಂದ ವರ್ಗದ ಎಪ್ಪತ್ತು ಪರ್ಸೆಂಟ್ ವೋಟ್ಗಳಿವೆ ಅನ್ನೋದನ್ನ ರಾಜ್ಯದ ಉಪಮುಖ್ಯಮಂತ್ರಿಗಳು ಮರಿಬಾರದು. ಇನ್ನೊಬ್ರು ಸೆಂಟ್ರಲ್ ಮಿನಿಸ್ಟರ್ ಇದ್ದಾರೆ, ವಿ ಸೋಮಣ್ಣ ಅಂತ. ಅವರು ಮುಂದುವರಿದ ಜಾತಿಗೆ ಸೇರಿದವರು.
ಅವರು ಏನ್ ಹೇಳ್ತಾರೆ ಅಂದ್ರೆ, ಮೇಲ್ಜಾತಿಗಳನ್ನ ತುಳಿಯುವ ಸಲುವಾಗಿ ಜಾತಿವಾರು ಸಮೀಕ್ಷೆ ನಡೆಸಲಾಗ್ತಾ ಇದೆ ಅಂತ. ಇದು ಬೇಜವಾಬ್ದಾರಿತ ಹೇಳಿಕೆ, ಬೇಕಾಬಿಟ್ಟಿ ಹೇಳಿಕೆ. ಇವರೆಲ್ಲರ ಆತಂಕ ಏನು ಅನ್ನೋದು ನಮಗೆ ಗೊತ್ತಾಗತ್ತೆ. ಈ ಮುಂದುವರಿದ ಜಾತಿಗೆ ಸೇರಿದವರು ಇಲ್ಲಿಯವರೆಗೆ ಸುಳ್ಳು ಮಾಹಿತಿ ಕೊಡ್ತಾ, ಪೆಡಂಭೂತವನ್ನ ತೋರಿಸ್ತಾ ಎಲ್ಲ ಅಧಿಕಾರ ಮತ್ತು ಅವಕಾಶಗಳನ್ನ ಗಿಟ್ಟಿಸ್ಕೊಂಡ್ರು. ಅದಕ್ಕಾಗಿ ಕೆಳವರ್ಗದವರನ್ನ ತುಳಿತಾ ಬಂದ್ರು. ಅವರಿಗೆ ಸಿಗ್ಬೇಕಾದ ಹಕ್ಕು, ಅವಕಾಶ, ಅಧಿಕಾರಗಳನ್ನ ಕಿತ್ತುಕೊಂಡ್ರು. ಎಲ್ಲರ ಪಾಲನ್ನ ಎರಡ್ ಮೂರು ಜಾತಿಗೆ ಸೇರಿದವರು ಕಸಿದುಕೊಂಡ್ರು. ಅವರು ಯಾವತ್ತೂ ಹಂಚಿಕೊಳ್ಳೋಕೆ ಹೋಗಿಲ್ಲ. ಹಾಗಾಗಿ ರಾಜ್ಯವನ್ನ ಆಳಿದ ಬಹುತೇಕ ಮುಖ್ಯಮಂತ್ರಿಗಳು ಕೇವಲ ಎರಡೇ ಜಾತಿಗೆ ಸೇರಿದವರಿದ್ದಾರೆ. ಬಹುತೇಕ ಮಂತ್ರಿಗಳು ಎರಡೇ ಜಾತಿಗೆ ಸೇರಿದ್ದಾರೆ. ಕಾರ್ಯಾಂಗದಲ್ಲೂ ಅವರದ್ದೇ ಪಾರುಪತ್ಯ. ಆ ಎರಡ್ ಮೂರು ಜಾತಿಗಳೇ ಇಂದಿಗೂ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಹಿಡಿತ ಹೊಂದಿದೆ. ಅದರಿಂದಾಗಿ ಕೆಳವರ್ಗದವರು ಇಲ್ಲಿ ಉಸಿರುಗಟ್ಟುವ ವಾತಾವರಣದಲ್ಲಿ ಬದುಕ್ತಾ ಇದ್ದಾರೆ. ಅದೆಲ್ಲ ಸರಿಯಾಗಬೇಕು ಅಂದಾದ್ರೆ ಈ ಸಮೀಕ್ಷೆಯ ಅಗತ್ಯ ಇದೆ. ನಿಖರ ಅಂಕಿಅಂಶಗಳ ಲಭ್ಯತೆಯೂ ಬೇಕಾಗಿದೆ. ಅದಕ್ಕಾಗಿ ಈ ಸಮೀಕ್ಷೆ ನಡೀಲೇಬೇಕಾಗಿದೆ. ಇದು ಯಾವತ್ತೋ ನಡಿಬೇಕಾಗಿತ್ತು, ಈಗ್ಲಾದ್ರೂ ನಡೀತಾ ಇದೆಯಲ್ಲ ಅಂತ ನಿಟ್ಟುಸಿರು ಬಿಟ್ರೆ ಈ ಪಟ್ಟಭದ್ರರು ಅದಕ್ಕೂ ತಡೆ ಒಡ್ತಾ ಇದ್ದಾರೆ. ನಾವು ಸಮೀಕ್ಷೆಯಲ್ಲಿ ಭಾಗಿಯಾಗಲ್ಲ ಅಂತ ಬೆದರಿಕೆಯೂ ಹಾಕ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಜಾತಿಗಣತಿ ನಡೆಸುತ್ತಲ್ಲ, ಮತ್ಯಾಕೆ ಜಾತಿಗಣತಿ ಅಂತ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಈ ಮಹಾನುಭಾವರಿಗೆ ಗೊತ್ತಿಲ್ಲ, ಕೇಂದ್ರ ಸರ್ಕಾರ ಕೇವಲ ಗಣತಿಯಷ್ಟೇ ನಡೆಸುತ್ತೆ, ಅದು ಸಮೀಕ್ಷೆಯಲ್ಲ. ಕೇಂದ್ರದ ಗಣತಿಯಲ್ಲಿ ಜಾತಿವಾರು ಸಮುದಾಯಗಳ ಸ್ಥಿತಿಗತಿಗಳು ಗೊತ್ತಾಗೋದಿಲ್ಲ, ಅದರಲ್ಲಿ ಸಂಖ್ಯೆಗಳಷ್ಟೇ ಗೊತ್ತಾಗೋದು. ಕೇಂದ್ರದ ತಲೆ ಎಣಿಕೆಗೂ ರಾಜ್ಯದ ಹಿಂದುಳಿದ ಆಯೋಗದ ಸಮೀಕ್ಷೆಯು ಅದಕ್ಕೂ ಇದಕ್ಕೂ ಆಕಾಶ ಭೂಮಿಯಷ್ಟು ವ್ಯತ್ಯಾಸ ಇದೆ. ನಮ್ಮ ರಾಜ್ಯದ ಸಮೀಕ್ಷೆಯನ್ನು ಕೇವಲ ತಲೆ ಎಣಿಕೆ ಮಾಡೋದಲ್ಲ, ಅದು ಪೂರ್ಣ ಅಧ್ಯಯನ ಮಾಡುವ ಸಮೀಕ್ಷೆ. ಸಣ್ಣ ಪುಟ್ಟ ವಿವರಗಳನ್ನ ಕಲೆ ಹಾಕಿ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸ್ಥಿತಿಗತಿಗಳನ್ನ ಸ್ಪಷ್ಟವಾಗಿ ತಿಳಿಯಲಾಗತ್ತೆ. ಈ ಸಮೀಕ್ಷೆಯಲ್ಲಿ ಈ ನಾಡಿನ ಕೆಳವರ್ಗದ ಭವಿಷ್ಯವೇ ಅಡಕವಾಗಿದೆ. ಮುಂದುವರಿದ ಜಾತಿಗಳಿಗೆ ಇದರ ಅಗತ್ಯ ಇಲ್ಲದಿರಬಹುದು, ಯಾಕಂದ್ರೆ ಅವರ ಹೊಟ್ಟೆ ತುಂಬಿದೆ. ಆದ್ರೆ ಹೊಟ್ಟೆಗಿಲ್ಲದೆ ಬಳಲ್ತಾ ಇರುವ ಅವಕಾಶ ವಂಚಿತ ಜನರು ಈ ಸಮೀಕ್ಷೆಯಿಂದ ಭವಿಷ್ಯದಲ್ಲಿ ತಮಗೆ ಒಳಿತಾಗ್ಬೋದು ಅಂತ ಭರವಸೆ ಇಟ್ಕೊಂಡಿದ್ದಾರೆ. ಅವರಿಗೆ ಈ ಸಮೀಕ್ಷೆಯ ಅಗತ್ಯ ಇದೆ. ಈ ಸಮೀಕ್ಷೆಯಿಂದ ಅವರಿಗೆ ಪ್ರಯೋಜನವೂ ಇದೆ. ಹಾಗಾಗಿ ಈ ನಾಡಿನ ಎಂಬತ್ತು ಪರ್ಸೆಂಟ್ ಜನರಿಗೆ ಈ ಸಮೀಕ್ಷೆ ಬೇಕಾಗಿದೆ. ಹಾಗೆ ಮುಂದುವರಿದ ಜಾತಿಯಲ್ಲಿರುವ ಬಡವರಿಗೂ ಈ ಸಮೀಕ್ಷೆಯಿಂದ ಅನುಕೂಲತೆಗಳೇ ಇದೆ. ಬಡವರು ಯಾವ ಜಾತಿಗೆ ಸೇರಿದವರಾದರೂ ಅವರು ಬಡವರೇ. ಬಡವರು ಅನ್ನೋದೇ ಒಂದು ಜಾತಿ ಅಂತಾನೂ ಹೇಳ್ಬೋದು. ಅವರು ಮುಂದುವರಿದ ಜಾತಿಯಲ್ಲಿದ್ದರೂ ಅವರಿಗೂ ಸಿಗ್ಬೇಕಾದ ಪಾಲು ಸಿಗ್ಲೇಬೇಕು. ಹಾಗಾಗಿ ಎಲ್ಲಾ ಜಾತಿ ವರ್ಗದವರಿಗೂ ಈ ಸಮೀಕ್ಷೆಯಿಂದ ಅನುಕೂಲತೆಗಳಿದೆ. ಹಾಗಾಗಿ ಮುಂದುವರಿದ ಜಾತಿಯವರು ಕೂಡ ಈ ಸಮೀಕ್ಷೆಯಿಂದ ದೂರ ಉಳಿಬಾರದು. ಒಂದು ವೇಳೆ ದೂರ ಉಳಿದ್ರೆ ಅದು ಮುಂದುವರಿದ ಜಾತಿಯಲ್ಲಿರುವ ಬಡವರಿಗೆ ಮಾಡೋ ಅನ್ಯಾಯ ಆಗತ್ತೆ. ಹಾಗಾಗಿ ಕೇವಲ ರಾಜಕೀಯ ದೃಷ್ಟಿಕೋನದಿಂದ ಈ ಸಮೀಕ್ಷೆಯನ್ನ ಯಾರು ಕೂಡ ವಿರೋಧ ಮಾಡೋದು ಸರಿಯಲ್ಲ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.